Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ಇನ್ನೂ ಬಾಗೇವಾಡಿ ಒಳಗೆ ಇದ್ದೀವಿ. ಇವತ್ತು ಹೋಗ್ತೀವಿ ವಾಪಸ್ ಬ್ಯಾಕ್ ಟು ಬಿಜಾಪುರ ಹೋಗ್ಬೇಕು ನೋಡ್ರಿ. ಆ ಡ್ಯೂಟಿ ಐತೆ 5 ಗಂಟೆಗೆ. ಬಟ್ ಇವತ್ತು ನೋಡ್ರಿ, ಐದಾರು ಕುಬ್ಸಿಗೆ ನಮ್ಮ ಸುನಂದಾಗ ಎಲ್ಲರೂ ನಾಷ್ಟ ಊಟ ಎಲ್ಲರೂ ಕರ್ದಾರ. ಈಗ ಎಲ್ಲಿ ಹೋಗ್ಬೇಕು ಎಲ್ಲಿ ಬಿಡ್ಬೇಕು ನೋಡ್ರಿ. ಅದ ಮನೆಯೊಳಗೆ ಎಲ್ಲರೂ ನಾವು ಊರಿಗೆ ಹೋಗೋರು ಇದ್ದೇವೆ. ನಮ್ಮ ತಂಗಿ ಆಶಾ ಹೋಗ್ಬೇಕು ಇರಕ್ಕಿಲ್ಲಿ. ಅದಕ್ಕೆ ನೋಡಿ, ಈರಮ್ಮ ನನ್ನ ಬೆಸ್ಟ್ ಫ್ರೆಂಡ್ ಅದಾರ, ಬೆಸ್ಟಿ. ಆಕಿನೂ ಇವತ್ತೇ ಕುಬ್ಸ ಬಿಡೋಣ, ನಾ ಇದ್ದಾಗೆ ಮಾಡ್ತೀನಿ ಅಂತ ಆಕಿನೂ ನಾಷ್ಟ ಕುಬ್ಸ ಬಿಡೋಣ ನೋಡ್ರಿ. ಇವತ್ತು ಅಲ್ಲಿನೂ ಹೋಗ್ಬೇಕು. ಬರ್ರಿ, ಇವತ್ತಿನ ಡೈಲಿ ರೊಟೀನ್ ಹೆಂಗೆಲ್ಲ ಹೋಗುತ್ತಾ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ. ಇನ್ನು ನಮ್ಮ ಏರಿಯಾ ಒಳಗೆ ಒಬ್ರು ಹೇಳ್ಯಾರ ಅಂತ ಹೇಳಿ ನಾಲ್ಕೈದು ಜನ ಹೇಳ್ಯಾರ. ಅದ್ರೊಳಗೆ ನೋಡ್ರಿ, ಈಗ ನಮ್ಮ ಫಸ್ಟ್ ಮನೆ ನಮ್ಮ ತಂಗಿ ಹೋಗಿ ಬಂದ್ಲು. ಈ ಸೆಕೆಂಡ್ ಮನೆ ನಾನು ಸುನಂದ ಹೊಟ್ಟೆ ರೆಡಿಯಾಗಿ. ಆಕಿ ಸುನಂದನ್ ಕೂಡ ಆಕಿನ ಕಡೆ ಹೆಚ್ಚು ನಾವೇ ತಿನ್ನೋದಾಕತ್ ನೋಡಿ. ಆಕಿ ಒಂದು ಮನೆ ತಿನ್ನೋದು, ಆಕಿನ ಕೂಡ ನಾವೆಲ್ಲರೂ ತಿನ್ನೋದು ನೋಡ್ರಿ. ಯಾರ ಮನೆ ಪ್ರೆಗ್ನೆಂಟ್ ಇದ್ರೆ ಹಿಂಗೆ ನೋಡಿ, ಅವ್ರ ಜೊತೆ ಹೋಗಿ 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 ನಾವು ಊಟ ಮಾಡೋದು ನೋಡ್ರಿ. ಸುನಂದ ರೆಡಿಗ, ಬರೀ ಹೋಗಿ ಬರೋದಂತ. ಹೋಗಿ ಬಂದೇವಿ. ನೆಕ್ಸ್ಟ್ ಮನೆಗೆ ನಮ್ಮ ಮಮ್ಮಿ ಕರ್ಕೊಂಡು ಹೊಂಟಾಳ ನೋಡ್ರಿ ದೋಸೆ ತಿನ್ನಾಕ. ಇಡ್ಲಿ ತಿಂದು ಬಂದೇವಿ, ಈಗ ದೋಸೆ ತಿನ್ನಾಕ ಹೊಂಟಾಳ.
ಇದು ಹಾಂ ಅರ್ಧ ತಾಸು ನುಗ್ಗಿಕಾಯಿ ಫ್ರೈ ಮಾಡಕತ್ತೀನಿ ಮನ್ಯಾಗ. ನನ್ನ ಮಗಳಿಗೆ ಬೇಕಂತ ಹೇಳ. ಕುದಿಸಿ ತೆಗೆದು ಬೇಯಿಸಿ ಬೇಯಿಸಿ ಮತ್ತೆ ಫ್ರೈ ಮಾಡಿ, ಮಸಾಲೆ ಖಾರ ಉಪ್ಪ ಹಾಕಿ.
ನಮ್ಮ ಸಾನವ್ರ ಪಪ್ಪ ನೋಡ್ರಿ, ನಮ್ಮ ಆಶಾರ್ ಮನೆಯವ್ರು ಬಂದಾರ. ಸ್ಪೆಷಲ್ ನುಗ್ಗೆಕಾಯಿ ಏನೋ ಫ್ರೈ ಮಾಡತ್ತಾರ ನೋಡ್ರಿ. ಏನ್ ಮಾಡತ್ತೀರಿ?
ನುಗ್ಗಿಕಾಯಿ ಫ್ರೈ ರೀ.
ನುಗ್ಗೆಕಾಯಿ ಫ್ರೈ ರೀ.
ಹಾಂ ರೀ. ಕುದಿಸಿ ಬೇಯಿಸಿ ಆಮೇಲೆ ಬೆಂದಿಸಿ ಆಮೇಲೆ.
ಕುದಿಸಿ ಬೇಯಿಸಿ ಬೆಂದಿಸಿ ಮತ್ರಿ?
ಎಣ್ಣೆ ಹಾಕಿ ಫ್ರೈ ಮಾಡೋದು.
ಎಣ್ಣೆ ಹಾಕಿ ಫ್ರೈ ಮಾಡಿ, ಯಾರಿಗೆ ಮಸಾಲೆ ಬೇಕು ಮಸಾಲೆ, ಇಲ್ಲ ಒಣ ಖಾರ ಒಣ ಖಾರ, ಅದ್ರ ಮೇಲೆ ಶೇಂಗಾದ ಪುಡಿ ಉದುರಿಸಿ.
ಸ್ಪೆಷಲ್ ಆಗಿ.
ನೋಡ್ರಿ, ಮಗಳಿಗೆ ಕಲ್ಸಾಕತ್ತಾರ್ರಿ. ಮಗಳ ಇತ್ತ ಕೈ ಕಟ್ಕೊಂಡು ಮಗಳಿಗೆ ಕಲ್ಸಾತಾರ ನೋಡ್ರಿ.
ಇದು ತರಿ.
ಲಾಸ್ಟಿಗೆ ಎಲ್ಲ ಆಗನ ನಾ ಹೆಂಗಾಗೆ ತೋರಿಸ್ತದ ನಿಮ್ಗೆ. ಈಗ ಬೇರೆ ಕಡೆ ಕುಬ್ಸದ ಮನೆ ಹೋಗ್ಯಾವ ನೋಡ್ರಿ. ನಮ್ಮ ಲಾಸ್ಟ್ ನಮ್ಮ ಬೆಸ್ಟ್ ನಮ್ಮ ಫ್ರೆಂಡ್ ಮಾಡಾತ ಹೇಳ್ದಲ್ಲ, ಆಕಿ ನನ್ನ ಸಂಬಂಧ ಎಲ್ಲಾರು ಬರ್ಲತ್ತಕಿರಿ ಮಾಡಾಳ. ಬಟ್ ಆಕಿ ಎಲ್ಲಾ ಕಡೆ ಹರಡತ್ತ, ಅಲ್ಲೇ ಹೋಗೋದಾಗಲಾಗೈತಿ. ವೇಟ್ ಮಾಡಾತ ನೋಡ್ತೀರಿ, 12 ಗಂಟೆ ಆಯ್ತು. ಆಕಿ ನಮ್ಮ ಸಂಬಂಧ ಫೋನ್ ಮಾಡೇ ಮಾಡತ್ತ, ಆಕಿನ ಬರ್ಲಾಗ್ಯಾವ ನೋಡ್ರಿ. ಅಕ್ಕ ಮಗಳು ನೋಡ್ರಿ ಇಲ್ಲಿ ನುಗ್ಗಿಕಾಯಿ ಸುಗ್ಗಿ, ನುಗ್ಗಿಕಾಯಿ ಫ್ರೈ, ಫೈನಲಿ ನುಗ್ಗಿಕಾಯಿ ಫ್ರೈ ಆಯ್ತು ನೋಡ್ರಿ.
ಫೈನಲ್ ಫಿನಿಶಿಂಗ್ ನೋಡ್ರಿ ಅಲ್ಲಿ. ಮನ್ಗಂಡ್ ಖಾರ, ಮಸಾಲೆ ಖಾರ, ಉಪ್ಪು ಹಾಕಿ ತಿಂದ್ಮೇಲೆ ಗೊತ್ತದ ರಿಸಲ್ಟ್.
ಈಗ ಈಗ ದಿಯ ಈಗ ಈಗ ಹಾಕೋಯ್ತಲ್ಲ.
ಕೊತ್ತಂಬರಿ ಹಾಕಕತ್ತ.
ಹಾ?
ನೋಡಿ, ನುಗ್ಗೆಕಾಯಿ ಫ್ರೈ, ನುಗ್ಗೆಕಾಯಿ ಫ್ರೈ ರೆಡಿ. ಫಸ್ಟ್ ಯಾರು ಟೇಸ್ಟ್ ಮಾಡ್ತೀರ?
ದಿವ್ಯಾ, ಬಾ, ದಿವ್ಯಾ.
ಮಾಡ್ದವ್ರೆ ಟೇಸ್ಟ್ ರೀ.
ದಿವ್ಯಾ ಬಾ. ಹಾ. ಹೆಂಗಾದ್ರೂ ಟೇಸ್ಟ್ ಆಗಿರ್ತೈತಿ.
ನೋಡ. ಖಾರ ಮಾತ್ರ ಭಾಳ ಹಾಕಿರಿ, ಫುಲ್ ಖಾರ ಆಗ್ತೈತಿ ನೋಡ್ರಿ ಅಲ್ಲಿ, ಫುಲ್ ಖಾರ ಖಾರ ಆಗತೈತಿ.
ಖಾರ ಆಗೈತಿ.
ಫುಲ್ ಫುಲ್ ಹೊಳಾಕತೈತಿ.
ಯಾರು ತಿನ್ನಂಗಿಲ್ಲ.
ಸಣ್ಣ ಹುಡುಗರು ಯಾರ ತಿನ್ನಾಕ ಹೋದ್ರ ನೆತ್ತಿಗೆ ಇರ್ತೈತಿ ನೋಡ.
ಏ, ನೆತ್ತಿಗೆ.
ಕಾಕ ಮಗಳೇ ಕುಕ್ಕು ತಿನ್ಬೇಕ್ರಿ ಈಗ ಮಾಡ್ದವ್ರಿ.
ತಿನ್ಬಾರ್ದು ನೋಡ ಮತ್ತೆ.
ನಾ ತಿನ್ನಂಗೇ ಇಲ್ಲ ಮೊದ್ಲು, ಅಷ್ಟಕ್ಕೂ ಸುಡಾತದ ಫುಲ್. ಹೆಂಗೆ ಟೇಸ್ಟ್? ನಿಮ್ಮ ಕಾಕ ಮಗಳು ಕೂಡ ಮಾಡ್ರಿ ಟೇಸ್ಟ್, ಅಲ್ಲಿಕ್ಕೂ ಟೇಸ್ಟ್ ಆಗೈತೆ ಹೇಳ್ತಾಳ್ರಿ, ಯಾಕಂದ ಇಬ್ರು ಕೂಡ ಮಾಡಿರಲ್ಲ ಅದಕ್ಕೆ. ನೀ ನೋಡ ಆಶಾ ಅಂದ್ರೆ ಗೊತ್ತಾಕದು ಅವ್ರ ರಿಸಲ್ಟ್ ಕೇಳ್ತ. ಮಾಡ್ದವ್ರು ನೋಡ್ಬಾರ್ದ್ರಿ, ಮುಂದೆ ನೋಡ್ದವ್ರು ತಿನ್ಬೇಕು.
ತಿನ್ಕಕ್ಕ ಗೊತ್ತಕ್ಕ.
ಇಂದ್ರಿ ಆಶಾ ಹೇಳ್ತಾಳೆ ಈಗ.
ಬಾಯಿಗೆ ಬೀಳ್ತಾ.
ಕಾಟಂತ್ರು ಇನ್ನೂ ಹೋಗಲಾಗ್ಯದ.
ಹಿಂದಿ ಜೊತೆ ಸರ್ಬೇಕದು.
ಹೆಂಗದ? ಖಾರ ಆಗ್ಯದನ? ಚಲೋ ಆಗೈತಿ.
ಹೆಂಗ, ಚಲೋ ಆಗೈತಿ? ಖಾರ ಆಗಿಲ್ಲ, ಸೂಪರ್ ಐತಿ ನೋಡಿ ಅಂತೂ ಅಂತೂ.
ನೋಡಿ, ನೀವು ಒಂದು ನೋಡ್ರಿ.
ಖಾರ ಆಗಿಲ್ಲ, ನೋಡಕ್ಕಾರ ಎಷ್ಟು ಖಾರ ಅನ್ಸತ್ತವಲ್ಲ.
ಖಾರ ಇಲ್ಲ.
ಟೇಸ್ಟ್ ಆಗ್ಯಾವ.
ಒಳಗೆ ಇದು ಇರ್ತದಲ್ರಿ.
ನೋಡ್ರಿ, ನಾವು ಟೇಸ್ಟ್ ಮಾಡೋಣ ಬರ್ರಿ.
ಇದು ಭಾರಿ ಟೇಸ್ಟ್ ಐತಿ ದಿವ್ಯಾ. ಇದು ಭಾರಿ ಟೇಸ್ಟ್ ಐತಿ. ಏನಾಗ್ತೈತಿ ಹೇಳ್ರಿ.
ಮಸ್ತ್ ಆಗೈತೆ ನೋಡ್ರಿ, ಹಂಗೇನು ಖಾರ ಆಗಿಲ್ಲ.
ಅರ್ಧಂಬರ್ಧ ಕುದಿಸ್ಬೇಕು ದಿವ್ಯಾ.
ಫಸ್ಟ್ ನೀರ್ ಹಾಕಿ ಅದ ಅರ್ಧಂಬರ್ಧ ಕುದಿಸ್ಬೇಕಂತ ನೋಡ್ರಿ. ಕುದಿಸಿ ಆಮೇಲೆ
ಎಣ್ಣೆ ಹಾಕಿದ ಮೇಲೆ ನಾವು ಫ್ರೈ ಮಾಡ್ತೇವಲ್ರಿ, ಅವಾಗ ಡ್ರೈ ಆಕೈತ್ರಿ ಅದು. ಇದು ಇದು ಆದಂಗ ಏನದು?
ಎಣ್ಣೆ, ಉಪ್ಪ, ಖಾರ.
ದ್ರಾಕ್ಷಿ ಇದು ಹಾಕದಲ್ರಿ, ಡ್ರೈ ಮಾಡ್ತಲ್ರಿ, ಡ್ರೈ ದ್ರಾಕ್ಷಿ, ಆ ಸಿಸ್ಟಮ್ ಆಗ್ತದ.
ಅಷ್ಟೇ ನೋಡಲ್ಲಿ.
ಟೇಸ್ಟ್ ಬರ್ತದ.
ಜೀರಿಗೆ ಫಸ್ಟ್ ಕುದ್ಸ್ಕೊಂಡ್ ತೆಗಿಬೇಕತ್ರಿ ಅರ್ಧಂಬರ್ಧ. ಆಮೇಲೆ ಜೀರಿಗೆ, ಸಾಸ್ಮಿ, ಉಪ್ಪ, ಮಸಾಲೆ ಖಾರ, ಶೇಂಗಾ ಕುಟ್ಟ ಹಚ್ಚಿ ಫ್ರೈ ಮಾಡ್ಯಾರ ನೋಡ್ರಿ. ಮಸ್ತ್ ಆಗೈತಿ. ನೀವು ನುಗ್ಗೆಕಾಯಿ ಹೆಲ್ದಿ ಭಾಳ ಚಲೋ ನೋಡ್ರಿ ಆರೋಗ್ಯಕ್ಕೆ, ಹುಡುಗರಿಗೆ ಚಲೋ, ಎಲ್ಲರಿಗೆ ಚಲೋ.
ಮತ್ತೆ ಯಾರಿಗೆ ಹೇಳಂಗಿಲ್ಲ.
ಮಾಡ್ಕೊಂಡ್ ತಿನ್ರಿ ನೀವು.
ಬಾ, ತಿನ್ಬಾ.
12:30 ಆಯ್ತು, ಬರಾಕ್ತಾ ಇಲ್ಲ ನೋಡ್ರಿ. ನಮ್ಮ ಅಣ್ಣ, ನಮ್ಮ ಅಕ್ಕಿ ಇದು ಸುನಂದ ಹೋಗಿ ಕುಪ್ಸು ಮನಿಗೆ ಹೋಗಿ ಅಲ್ಲೇ ಸೆಟ್ಲ ಯಾರು ಕಾಣಿಸ್ತದ, ಅಲ್ಲೇ ಹೋಗಿ ಕರ್ಕೊಂಬರ್ತೀನಿ. ನಾ ಈ ಸದ್ ನಾನೇ ಬರ್ಬೇಕಂತ ಮಾಡಿದ್ದೆ, ಎಡತನ ಆಯ್ತು. ಏನು ಸುದ್ದಿ ಹೋಗಿ ನೀವು? ಆಕಿ ಪಾಪ ಉಪವಾಸ ಕೂತಾರತ್ತ ಅವರು ನೋಡ್ರಿ. ಈಕಿನೇ ಕರ್ಕೊಂಡು ಹೋಗಿ, ಲಕ್ಷ್ಮಿ ಕರ್ಕೊಂಡೋಗಿ ಅಲ್ಲೇ ಮಾತ್ರ ಕೂತ್ಬಿಟ್ಟಾರ. ನಮ್ಮ ಎಲ್ಲಾ ನುಗ್ಗಿಕಾಯಿ ನಾವು ಅದನ್ನೇ ಖಾಲಿ ಬಿಡ ನೋಡ್ರಿ. ನೀನೇ ಖಾಲಿ ಮಾಡಿಲ್ಲ ನೋಡ್ರಿ ಅಲ್ಲಿ. ಆಕಿ ಫೋನ್ ಹಚ್ಚಿ ಹಚ್ಚತ್ತ ಇರಮ್ಮ, ಎಡತಾ ಇದ್ದು ಅರ್ಧ ತಾಸು ಮ್ಯಾಗ ಆಯ್ತು. ಈಗ ಫೋನ್ ಹಚ್ಚಿ ಅರ್ಧ ತಾಸು ಇಲ್ಲ, 11ಕ್ಕೆ ಹಚ್ಚ, 12:30 ಆಯ್ತು. ನೋಡಿ, ಊಟ ಮಾಡಲಿ ಬಿಡ್ಲಿ, ನಿನಗೆ ಹೊಟ್ಟೆ ತುಂಬಿದ ಗೊತ್ತದ, ಬಟ್ ಸುಮ್ಮ ಹೋಗಿ ಆಕಿಗೆ ಭೇಟಿಯಾಗಿ ಬரும் ನಾವು. ದಿವ್ಯಾರ ಮಾಡ್ತಾಳ ಅಷ್ಟ. ಬಾ ಪಟ್ನೆ ಬಾ. ಏ ದಿವ್ಯಾ, ಬಾ ಹೋಗಮ್ಮ. ಬಿಟ್ಟು ಇಡತನ ಬಿಟ್ಟು ಈಗ ಹೊಂಟ ನೋಡ್ರಿ ಫೈನಲ್ ಈರಮ್ಮನ ಮನೆಗೆ ತಿರುಗಿ 12:30 ಆಯ್ತು. ಇನ್ನ ಬರಾಕ್ತಾ ಇರಲಿಲ್ಲ, ಇನ್ನ ಮಾತಾಡ್ಕೋತ ನಿಂತಾರ. ಏ, ಇವತ್ತು ಬರ್ತೀರಾ ಇಲ್ಲಿ ನೀವು? ಅಕ್ಕಿನೇ ಬಂದ್ಬಿಡ್ತಾಳ ನೋಡಿ ಸಾಕಾಗಿ. ಬರ್ರಿ ಪಟ್ನೆ ಬರ್ರಿ.
ಏ ಬಾರ. ಬಾ ಬಟ್ನೆ ಬಾ. ಇಕ್ಕಿಯರ ನೋಡ್ರಿ, ಮುಂಜಾನೆ ಹಿಡಿದು ಬರೇ ಅಡ್ಡಾಡೋದು ಮಾಡೋದು, ಒಂದು ಕೆಲಸ ಇಲ್ಲ, ಒಂದು ಬಗ್ಸಿ ಇಲ್ಲ. ಬಾ ಪಟ್ನೆ ಪಟ್ನೆ ಬರ್ರಿ. ಫುಲ್ ಬಿಸಿಲಾಗೈತಿ, ಬಿಸಿಲಿಗೆ ಬಿಸಿಲಿಗೆ ನಾಷ್ಟಕ್ಕೆ ಹೋಗೋದು ಬಿಸಿಲು ಟೈಮ್ನಾಗ. ಆಯ್ತಾಳಕ್ಕಿ ಹೋಗೋಣ ಇಸುರಿಗೆ. ಏನು ಟೈಮಿಂಗ್ ನೀವು, ಏನು ಸುದ್ದಿ ಐತಿ? ನಾಷ್ಟ ಮಾಡಿ ಮಕ್ಕೊಂಡಿರ್ಬೇಕು ಅವ್ರು. ಹೊಳ್ಳಿ ಊಟ ಅಡ್ಗೆ ರೆಡಿ ಮಾಡತ್ತಿರ್ಬೇಕು. ಐದು ಮನೆ ಆಗ್ಯಾವ, ಯಾಕಡೆ ತೊಗೋಬೇಕು ಯಾಕಡೆ? ಐದು ಯಾಕೆ, ಆರು ಮನೆ ಆಗ್ಯಾವ. ಆ ಕಡೆ ಹೋಗೋದ, ಈ ಕಡೆ ಹೋಗೋದ.
ನಮ್ಮ ಫ್ರೆಂಡ್ ಮನೆಗೆ ಬಂದ್ವಿ ನೋಡ್ರಿ. ಆಕಿನೂ ಒಬ್ಬಾಕೆ ಆಗಿದ್ಲು. ಹಂಗಾಗಿ ಅವ್ರ ಮಮ್ಮಿ ಅವ್ರ ಪಾಪು ಐತಿ ನೋಡ್ರಿ, 7 ಮಂತ್ 7 ತಿಂಗಳದ ಮಗು ಐತಿ. ಹಾಗೆ ಒಂದು 7 ವರ್ಷದ ಹುಡುಗ ಅದ ನೋಡ್ರಿ. ಆಕೆ ಅಲ್ಲಿ ಬ್ಯುಸಿ ಇದ್ಲು ಅಂತ ಹೇಳಿ ನಾನು ಹಚ್ಕೊಡ್ತೀನಿ ತೊಗೊಂಬಾ ಅಂತೇಳಿ, ನಾವು ಭಾಳ ಜನ ಇದ್ವಲ್ಲ, ಆ್ಯಕ್ಚುಲಿ ಎಲ್ಲರಿಗೂ ಬಾ ಅಂತ ಹೇಳಿದ್ಲು ನೋಡ್ರಿ. ಬೆಳಗ್ಗೆ ನಾ ಇರ್ತೀನಿ ಅಂತೇಳಿ ಆ್ಯಕ್ಚುಲಿ ಕುಬ್ಸ ಮಾಡಿದ್ಲಕ್ಕಿ, ನೀನು ಇರಾಕತ್ತಿ ಅಂತ ಹೇಳಿ. ನನ್ನ ಬೆಸ್ಟ್ ಫ್ರೆಂಡ್ ನೋಡ್ರಿ, ಚೈಲ್ಡ್ಹುಡ್ ಫ್ರೆಂಡ್ಸ್ ಅನ್ಬೋದು. ನಾವು ಸೆವೆಂತ್ ಕ್ಲಾಸಿಂದನೂ ಫ್ರೆಂಡ್ಸ್. ಆಕಿ ನಮ್ಮ ಫ್ರೆಂಡ್ ಅನ್ನೋಕಿನ ಅಕ್ಕ ತಂಗಿ ಸಮ ನೋಡ್ರಿ. ಎಲ್ಲ ನಮ್ಮ ಅಕ್ಕ ತಂಗಿ ನೋಡಿ, ಆಕಿನೂ ಒಬ್ಬಾಕಿ ನಮ್ದು ಬ್ಲಡ್ ರಿಲೇಟಿವ್ ಟೈಪ್ ಅದಾಳ ನೋಡ್ರಿ. ಎಲ್ಲರ ಜೊತೆನೂ ಆ ಟೈಪ್ ಅದಾಳ ರೀ. ಎಲ್ಲರಿಗೂ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ. ಹಂಗಂದ್ರೆ ಅಷ್ಟೇ ಆ್ಯಕ್ಟಿವ್ ಆಗಿರ್ತಾಳೆ ಆಕಿ. ಯಾವುದೇ ನಮ್ಮ ಮನೆಗೆ ಬಂದ್ರು ನಮ್ಮ ಜೊತೆ ಎಲ್ಲರ ಜೊತೆ ಹಾಗೆ ಇರ್ತಾಳೆ. ಈಗ ಅದಕ್ಕೆ ನೋಡಿ, ಫಸ್ಟ್ ಆಕಿ ನಾವು ಬಂದಾಗೆ ಮಾಡಿದ್ದೆವು, ಹೀಗೆ ಮಾಡ್ಬೇಕಂತ ಮಾಡಿದ್ಲು. ಬೆಳಗ್ಗೆನೇ ಹೇಳಿದ್ಲಕ್ಕಿ, ಬಟ್ ಲಾಸ್ಟ್ ಎಲ್ಲರ ಮನೆ ಮುಗಿಸ್ಕೊಂಡು ಲಾಸ್ಟ್ ಮನೆಗೆ ಬಂದೀವಿ ನೋಡ್ರಿ. ನಮ್ಮ ಸಂಬಂಧ ಇಡ್ಲಿ, ವಡ, ಶಾವಿಗೆ ಪಾಯಸ ಎಲ್ಲ ಮಾಡಿದ್ಲು ನೋಡ್ರಿ ಆಕಿ. ಬಟ್ ನಮಗೆ ಏನಾದ್ರು ಆಕಿಗಾದ್ರೆ ಹೇಳ್ಬೋದು, ಮತ್ತು ಬೇರೆದವ್ರಿಗೆ ಹೇಳಕ್ಕೆ ಆಗಂಗಿಲ್ಲ ಅಂತ ಹೇಳಿ ಆಕಿಗೆ ಹೇಳಿದ್ವಿ. ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು, ಐದಾರು ಮನೆ ಇದಾವೆ ನಾಷ್ಟಾನೇ, ಅದಕ್ಕೆ ಎಲ್ಲರ ಮನೆಗೆ ಹೋಗಂದ್ಮೇಲೆ ಲಾಸ್ಟ್ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿ ಆಕಿಗೆ ಒಪ್ಪಿಸಿ ಈಗ 12 ಗಂಟೆಗೆ ಈಗ ಬಂದೀವಿ ನೋಡ್ರಿ. ಆಕಿನ ಮಗಳು ನೋಡ್ರಿ ಈಗ ಸೆಕೆಂಡ್ ಶ್ರೀ ಗೌರಿ ಅಂತ ಹೇಳಿ 7 ಮಂತ್ ರನ್ನಿಂಗ್ ಐತಿ ಈಗ. ಇಷ್ಟು ಮಗು ಇಟ್ಕೊಂಡು ಆಕಿ ಬೆಳಗ್ಗೆ ಬಂದು ಅಷ್ಟೊಂದು ಸ್ವಲ್ಪ ಕೆಲಸ ಮಾಡೋಗಿದ್ಲು ನೋಡ್ರಿ ಆಕಿ. ನಿನ್ನೆ ಬಂದು ನಾವು ನಾಷ್ಟ ಮಾಡಾಕತ್ತೀವಿ ನೋಡ್ರಿ. ನಾಷ್ಟ ಎಲ್ಲ ಆಯ್ತು ನೋಡ್ರಿ. ಈಗ ಆಯರಿ ಮಾಡಾಕತ್ತಾಳ ನೋಡ್ರಿ ಆಕಿ, ಬಟ್ಟೆ ಆಯರಿ. ಆಕಿಗೆ ಬೇಕಾಗಿದ್ದಂಥ ಚಲೋ ಸೀರೆ ತಂದ್ಬಿಟ್ಟು ಮಸ್ತ್ ಸಾರಿ ತೊಗೊಂಬಂದಿದ್ರು ನೋಡ್ರಿ. ಸುನಂದಾಗ ಇಷ್ಟ ಆಗಿದ್ದೆ. ಅವ್ರ ಮಮ್ಮಿನೂ ಅದಾರ ನೋಡಿ, ಮಮ್ಮಿ ಆಕಿ ಇಬ್ರು ಇರ್ತಾರೆ. ಅವ್ರ ಪಪ್ಪಾದ ಆ ಕಡೆ ಹೊರಗೆ ಹೋಗಿದ್ರು, ಇಬ್ಬರೇ ಇದ್ರು ಅಂತೇಳಿ. ನಾಷ್ಟ ಎಲ್ಲ ಮಸ್ತಾಗಿತ್ತು ನೋಡ್ರಿ. ಇಡ್ಲಿ ಸಾಂಬಾರು ಅಂತೂ ಅವ್ರದ್ದು ಮೊದಲು ಹೋಟೆಲ್ ಇತ್ತು, ಹಾಗಾಗಿ ಜಾಸ್ತಿ ಅವರೆಲ್ಲ ಮಾಡೋದು ಜಾಸ್ತಿ ಮಾಡ್ತಿರ್ತಾರೆ. ಹಾಗಾಗಿ ಟೇಸ್ಟ್ ಅಂತೂ ಮಸ್ತಾಗಿತ್ತು ನೋಡ್ರಿ. ಶಾವ್ಗೆ ಪಾಯಸ, ಇಡ್ಲಿ, ವಡಾ ಮಾಡಿದ್ರು. ಅದಕ್ಕೆ ಈಗ ಸುನಂದಾನು ಒಟ್ಟು ಎಲ್ಲರೂ ಒಲ್ ಅಂತಿದ್ವಿ. ಆ್ಯಕ್ಚುಲಿ ಎಲ್ಲ ಬೇರೆ ಕಡೆ ತಿಂದು ಬಂದಿದ್ವಿ ನಾವು. ಆದರೂ ಆಕಿ ಮಾಡಿದ ಟೇಸ್ಟ್ ಅಂತೂ ಚಲೋ ಅನಿಸಿ ಎಲ್ಲರೂ ನಾಷ್ಟ ಮಾಡಿದ್ವಿ ನೋಡ್ರಿ. ಉಲ್ಟಾ ಮತ್ತೊಂದು ರೌಂಡ್ ಮಾಡಿದ್ವಿ. ಬಟ್ ಸುನಂದ ತಿನ್ನಲಿಲ್ಲ ನೋಡ್ರಿ. ಸುಮ್ಮ ಜಸ್ಟ್ ಒಂದೇ ಒಂದು ಇಡ್ಲಿ ತಿನ್ಬೇಕಾದ್ರೆ ಒದ್ದಾಡ್ಬಿಟ್ಲಕ್ಕಿ, ಒಂದು ಎರಡು ಇಡ್ಲಿ ತಿನ್ಬೇಕಾದ್ರೆ. ಯಾಕಂದ್ರೆ ಮೊದಲೇ ಹೆವಿ ಆಗತ್ತೆ ನೋಡ್ರಿ ಆಕಿಗೆ. ಹಾಗಾಗಿ ಸುಮ್ಮನೆ ಅಷ್ಟೇ ಸ್ವಲ್ಪ ಎಷ್ಟು ಹೋಗುತ್ತೋ ಅಷ್ಟು ತಿನ್ನಂದ್ವಿ ನಾವು. ಅದ್ರಾಗ ಫಸ್ಟ್ ಒಂದು ಎರಡು ಮನೆ ಇದ್ದಾಗೆ ತಿನ್ನೋಕ್ಕಾಗಲ್ಲ. ಅದ್ರಾಗ ಒಂದು ಆರು ಏಳು ಮನೆ ಡೈಲಿ ನೋಡ್ರಕ್ಕಿ ಬಂದಾಗಿಂದ ಆರು ಏಳು ಮನೆ ಕಂಟಿನ್ಯೂಸ್ ಆಗ್ಯಾವ. ಎಲ್ಲಿ ಊಟ ಮಾಡ್ಬೇಕು, ಎಲ್ಲಿ ಬಿಡಬೇಕು, ಅದೇ ಆಗೈತೆ ಆಕಿಗೆ. ಎಲ್ಲ ಮುಗಿಸ್ಕೊಂಡೆ ನೋಡ್ರಿ.
ನೋಡಿ, ಈರಮ್ಮನ ಮನ್ಯಾಗ ನಾವು ನಾಷ್ಟ ಆಯ್ತು, ಊಟ ಟೈಮಿಗೆ ಹೋಗಿ ನಾಷ್ಟ ಮಾಡಿ ಬಂದೇವ್ರಿ. ಈಗ ಆಲ್ರೆಡಿ ಊಟಕ್ಕೆ ಒಬ್ರು ವೇಟ್ ಮಾಡತ್ತಾರ, ಅವ್ರು ಫೋನ್ ಮಾಡ್ತಾರ ಬರ್ರಿ ಬರತ್ತಿ. ಮನೆ ಮನೆಗೆ ಹೋಗಿ ಜಸ್ಟ್ ಬಂದೇವಿ ನೋಡ್ರಿ. ಈಗ ಮತ್ತೆ ಇನ್ನೊಂದು ಲಾಸ್ಟ್ ಮನೆಗೆ ಹೋಳಿಗೆ ಊಟಕ್ಕೆ ಹೊಂಟೇವಿ. ಅಲ್ಲೇನು ಹೋಗಂಗಿಲ್ಲ, ಸುಮ್ಮ ಅವ್ರು ಕರ್ದಿರ್ತಾರಲ್ಲ ಹೋಗಿ ಬರೋದು ನೋಡ್ರಿ. ಬರ ಅಲ್ಲಿಷ್ಟು ಹೋಗಿ ಬರೋ, ಮತ್ತೆ ಹೋಗಿ ಮತ್ತೆ ವಾಪಸ್ ನಾವು ಊರಿಗೆ ಹೋಗ್ಬೇಕು. ಟೈಮ್ ತಿರುಗಿ 2 ಆಗಿ ಹೋಗಿತ್ತು ನೋಡ್ರಿ.
3 hours.
Later.
ಈಗ ಸಾಯಂಕಾಲ ನೋಡ್ರಿ, ಟೈಮ್ ಎಷ್ಟು? 6 ಗಂಟೆ ಆಗೈತಿ. ಇವತ್ತು ಹೋಗ್ಬೇಕು, ಊರಿಗೆ ಹೋಗ್ಬೇಕಂತ ಅನ್ಕೊಂಡೆ ನೋಡ್ರಿ, ಎಲ್ಲ ಕ್ಯಾನ್ಸಲ್ ಆಯಿತು. ಕುಬ್ಸ ಮನೆಗೆ ಹೋಗೋ ಸುಸ್ತಾಗ್ಬಿಡ್ತು ನೋಡ್ರಿ. ಅದಕ್ಕೆ ನಮ್ಮ ಸುನಂದಂದು ಮಾಮ್ ಟು ಬಿ ಮಾಡ್ಬೇಕಂತ ಅನ್ಕೊಂಡು ದಿವ್ಯಾ ರೆಡಿ ಮಾಡತ್ತಾಳ ನೋಡ್ರಿ. ಅದಕ್ಕೆ ಎಲ್ಲರೂ ಸುಮ್ಮನೆ ಡ್ರೆಸ್ ಹಾಕೊಂಡು ರೆಡಿ ಆಗಿವಿ. ನಿನ್ನೆ ಸಾರಿ ಹಾಕೊಂಡು ರೆಡಿ ಆಗಿದ್ವಿ. ಎಲ್ಲರೂ ಐಸ್ ಕ್ರೀಮ್ ಪಾರ್ಟಿ ಮಾಡತ್ತಾಳ ನೋಡ್ರಿ. ಐಸ್ ಕ್ರೀಮ್ ತಿನ್ನೋ ಬರ್ರಿ. ಐಸ್ ಕ್ರೀಮ್ ತಿಂದು ಮಾಮ್ ಟು ಬಿ ಮಾಡ್ತೀವಿ ನೋಡ್ರಿ. ನೀವು ತಿನ್ನು ಬರ್ರಿ ಐಸ್ ಕ್ರೀಮ್. ನೋಡ್ರಿ, ಫೋಟೋಶೂಟ್ ಸ್ಟಾರ್ಟ್ ಆಗೈತಿ ಸುನಂದಂದು. Mom to be, mom to be ready ನೋಡ್ರಿ. ಈಕಿ ಫೋಟೋಶೂಟ್ ಮಾಡಿಸ್ಕೊಳಕ್ಕೆ, ಈಕಿ ಫೋಟೋಶೂಟ್ ಮಾಡಕ್ಕೆ ಫೇಮಸ್ ನಮ್ಮ ಮನ್ಯಾಗ ಫೋಟೋಶೂಟ್ ಮಾಡಕ್ಕೆ. ಚಿನ್ನನ್ 12 ಮಂತ್ಸ್, 1 ಮಂತ್ 12 ಮಂತ್ಸ್ ಫೋಟೋಶೂಟ್ ಇಕ್ಕಿದೆ ನೋಡ್ರಿ. ಈಗ ನೆಕ್ಸ್ಟ್ ಇಕ್ಕಿಂದ ಈಗ 1 ಮಂತ್ 12 ಮಂತ್. ಬಟ್ ನನ್ನಷ್ಟೇನು ಈಕಿಗೆ ಆಗಲ್ಲ, ಯಾಕಂದ್ರೆ ಅವಾಗೆಲ್ಲ ಆಕಿನ ದಿವ್ಯ ಅನ್ಕೊಂಡ್ರಿ 10th standard ಇದ್ಲಕ್ಕಿ, ಅವಾಗ ಖಾಲಿ ಇದ್ಲು, ಹಂಗಾಗಿ ಮಾಡಿದ್ಲು. ಈಗ ಈಕಿ ಅಲ್ಲಿಂದ ಬಂದು ಮಾಡ್ಬೇಕಂದ್ರೆ ಹಂಗೇನು ಜಾಸ್ತಿ ಚಾನ್ಸ್ ಇಲ್ಲ.
ಹಿಂಗ್ ಸೀದಾ ಹಿಡಿ, ಹಂಗೆ ಕೊಳಸಿ.
ಹೊರಗಡೆ ನೋಡ್ರಿ, ಇಷ್ಟೊತ್ತನ ಬೆಳಕಿದ್ದಾಗೆ ಒಂದಿಷ್ಟು ಫೋಟೋ ಶೂಟ್ ಮಾಡಿಸ್ಬಿಡಕಂತ ಹೊರಗಡೆ ಎಲ್ಲ ಒಂದಿಷ್ಟು ಫೋಟೋಸ್ ತೆಗೆದ್ಲು ನೋಡ್ರಿ ಸುನಂದ ಅಂದು. ತೆಗೆದ್ಬಿಟ್ಟು ಈಗ ಒಳಗಡೆ ಎಲ್ಲ ರೆಡಿ ಮಾಡ್ಕೊಳಕತ್ತಾಳ ನೋಡ್ರಿ. ನಮ್ಮ ಮನೆಯೊಳಗೆ ಏನೇ ಈ ಥರ ಮಾಡೋದಿದ್ರು ನೋಡ್ರಿ, ದಿವ್ಯಾನೇ ಫಸ್ಟ್ ಆಕಿನೇ ನೋಡ್ರಿ ಅಪ್ಡೇಟ್ ವರ್ಷನ್ ಈಗಿನದೆಲ್ಲ ಥರ ಮಾಡೋದು ನೋಡ್ರಿ. ಇದೆಲ್ಲ ಬರುವಾಗೆ ತೊಗೊಂಬಂದಿದ್ಲಕ್ಕಿ ಊರಿಂದ ಬರುವಾಗ ಸ್ಟಿಕ್ಕರ್ ಎಲ್ಲ ತೊಗೊಂಬಂದ್ಲು, ಬಲೂನ್ಸ್, ಆಮೇಲೆ ಇನ್ನೊಂದಿಷ್ಟು ಐಟಮ್ಸ್ ಎಲ್ಲ ಬರುವಾಗ ಕೇಕ್ ಅದು ಇಲ್ಲೇ ಇಷ್ಟು ಇಲ್ಲೇ ಆರ್ಡರ್ ಮಾಡಿದ್ವಿ ಬಾಗೇವಾಡಿ ಒಳಗೆ. ಬಟ್ ಉಳ್ಕಿದ್ದೆಲ್ಲ ಐಟಮ್ಸ್ ಅಲ್ಲಿಂದನೇ ತೊಗೊಂಬಂದ ನೋಡ್ರಿ ಆಕಿ. ಆಕಿಗೆ ಭಾಳ ಖುಷಿ ನೋಡ್ರಿ. ಅದೇ ಅಲ್ಲಿ ನಮ್ಮ ಮನೆಯೊಳಗೆ ಎಲ್ಲಾರ್ದು ಮಾಡೋದು ಆಕಿನೇ ಮುಂದೆ ನೋಡ್ರಿ. ನಮ್ಮ ಕಡೆ ಬೈಸ್ಕೊಂಡು ಅನ್ಸ್ಕೊಂಡು ಜೀವ ತಿಂದು ಮತ್ತೆ ವಾಪಸ್ ಫೈನಲಿ ನಮ್ಗೆ ರಿಸಲ್ಟ್ ಬರೋದು, ಫೋಟೋಸ್ ಬರೋದು ನಮ್ಮದೇ ಖುಷಿ. ಬಟ್ ಎಫರ್ಟ್ಸ್ ಎಲ್ಲ ನೋಡ್ರಿ ದಿವ್ಯಾಂದೇ ಇರ್ತೈತಿ. ಅದ್ರಾಗ ಇವರೆಲ್ಲ ಕಾಡೋದೇ ಕಾಡೋದೇ ನೋಡ್ರಿ. ನಮ್ಮ ಆದ್ಯ, ಚಿನ್ನು, ಸಾನು ಇವ್ರು ಮೂರು ಜನ ಕೂಡ್ಯಾರ, ಅಕ್ಷಯ್, ವೀರೇಶ್ ಇಷ್ಟು ಕೂಡಿ ನಾವೆಲ್ಲ ಬಲೂನ್ ಹಾಕಿ ಊದಿ ಊದಿ ಇಡಬೇಕು, ಅವ್ರು ತೊಗೊಂಡು ತೊಗೊಂಡು ಡಬ್ ಅನ್ಸರ್ ನೋಡ್ರಿ.
ಮಾಮ್ ಟು ಬಿ ಅಂತೇಳಿ ದಿವ್ಯಾ ಬೇಬಿ ಶವರ್ ಮಾಡತ್ತಾಳ ನೋಡ್ರಿ. ಈಗ ಹಂಗೆ ಹಿಂಗೆ ಮಾಡಿ ಫೈನಲಿ ಈ ಥರ ಮಾಡ್ಯಾಳ ನೋಡ್ರಿ.
ಅಕ್ಕಿ ಯಾವಾಗ ಕೇಕ್ ಕಟ್ ಮಾಡ್ತಾ, ಯಾವಾಗ ನಾವು ಬಲೂನ್ ಆಡೋಮು, ಯಾವಾಗ ನಾವು ಕೇಕ್ ತಿನ್ನುಮು ಅಂತೇಳಿ ಇವ್ರು ವೇಟ್ ಮಾಡಾಕತ್ತಾರ ರೀ. ಈಕಿ ಏನೈತಿ ಇನ್ನೂ ಫೋಟೋ ಶೂಟ್ ಮುಗಿಯಲ್ಲ ನೋಡ್ರಿ. ನೋಡ್ರಿ, ಅವ್ರ ಮಾವ ಬಂದ ಚಾಕ್ಲೇಟ್ ತೊಗೊಂಡು ಡೈರಿ ಮಿಲ್ಕ ಇಟ್ರು ಚಾಕ್ಲೇಟ್ ತಿನ್ನತ್ತಾರ ನೋಡ್ರಿ. ಇಟ್ರಿ ಚಾಕ್ಲೇಟ್ ನೋಡ್ರಿ.
ಯಾರ್ದೈತಿ ಯಾರ್ದೈತಿ ಯಾರ್ದೈತಿ?
ಈ ಕಡೆ ಫೋಟೋ ಶೂಟ್ ನಡ್ದದ, ಈ ಕಡೆ ಇವ್ರು ಚಾಕ್ಲೇಟ್. ಯಾವ್ದು ನಾನು ಚಾಕ್ಲೇಟ್ ನೋಡು, ಯಾವ್ದಿದು?
ಆ ಮಂಜು ಮಾಡ್ತಾನ ಗಣಪತಿ
ಡೈರಿ ಮಿಲ್ಕ್ ಚಾಕ್ಲೇಟ್. ಈ ಚಾಕ್ಲೇಟ್ ತಿನ್ರಿ.
ಗಣಪತಿ ಮಂಜು
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್. ಏಯ್, ಹ್ಯಾಪಿ ಬರ್ಡೇ ಅಲ್ಲ, ಕಂಗ್ರ್ಯಾಚುಲೇಷನ್ ಅನ್ರಿ ಬರೇ. Congratulation, congratulations, happy birthday ಅಲ್ಲ.
ಎಲ್ಲ ಹ್ಯಾಪಿ ಬರ್ತಾರೆ.
ಕಟ್ ಮಾಡು.
ನನಗೆ ಅದು ಹ್ಯಾಪಿ ಬರ್ತ್ಡೇ.
ಒಂದ್ ನಾಯಿ ಬಹು ಎಲ್ಲ ಬಹು.
ಅವ್ನು ನೋಡ್ಸದ ಒಂದು ನಾಯಿ ಒಂದು ಬೊಗಳಕತ್ತಲ್ಲ, ಕಡಿಯಾಕ ಬಂದಾನ ಇವ್ರು ಕಡಿಬೇಕಂತ ಎಲ್ಲರೂ ಅವ ಏನ್ ಹಚ್ಕೋತ ಹೋಗಿ ಅವ್ರ ದೋಸ್ತರು.
ಹೋಗ್ ಆ ಸೊಕಾಸ ಕಾಲ್ ಜರ್ತಿ, ಸೊಕಾಸ್ ಸೊಕಾಸ್ ಕಾಲ್ ಜರ್ತಿ ಕುಂದ್ರ. ಕಂಗ್ರ್ಯಾಚುಲೇಷನ್ ಅಂತ ಹೇಳ ಚಿಕ್ಕಿಗೆ. ಈಗ ಹೊಳ ಚಿನ್ನ ಅಲ್ಲಿ ಫೋಟೋ ತೆಗಿತಾವಳ ಚಿನ್ನಿ ಹೊಳು. ಮಾಮ್ ಟು ಬಿ ಮಾಮ್ಗೆ ತಿನ್ನಿಸ್ತಾ ಇದ್ದಾಳೆ.
ನೋಡಿ.
ಏ, ಕೇಕ್ ತಿನ್ನಿಸ್ ಹೋಗಂದ್ರ.
ಒಂದ್ ತುಳು ಕೊಡು ಮತ್ತೆ.
<laughs>
ಏ ಕೊಡಲೇ ಒಂದ್ ತುಳುಕ ಕೇಕ್. ಸಣ್ಣ ಕೊಡು ಬಿಡು. ಏ ಕುಂದಿರಲ್ಲ.
<laughs>
ಡೆಕೋರೇಷನ್ ಫೀಸ್ ಕೊಡ್ಬೇಕು, ಫೋಟೋಗ್ರಾಫರ್ ಫೀಸ್ ಕೊಡ್ಬೇಕು.
ಶಬಾಷ್.
ಹೋಗ್ತೇವೆ.
ಈಗ ಏನ್ ಬೇಕು ವೋಟ್ ಮಾಡ್ರಿ. ಓ, ನಿನ್ಗೆ ಏನ್ ಬೇಕು? ಚಿನ್ನು, ನಿನ್ಗೆ ಏನ್ ಬೇಕು? ಬಾಯ್ ಗರ್ಲ್? ಗರ್ಲ್ ಅತ್ತು. ಅದೇ ನಿನಗೆ ಬಾಯ್ ಏನ್ ಗರ್ಲ್? ಗರ್ಲ್. ನಿನಗೆ ಬಾಯ್ ಗರ್ಲ್? ನಿನಗ?
ಹುಡುಗ.
ಹುಡುಗ. ನಿನಗ ಆಶಿ? ಬಾಯ್. Vote for boy. ನಿನಗೇನ್ ಬೇಕು ದಿವ್ಯ?
Healthy baby.
Healthy baby ಬೇಕತ್ರಿಕಿ. ಯಾರಿಗೇನ್ ಬೇಕು ತಗೋರಿ, ಪಟ್ ಪಟ್ ತಗೋರಿ.
ಪಾರ ಬೇಕು, ಪಾರ.
ಚಿನ್ನು ಇದೆ.
ಪಾರ ಪೋರಿ.
ನಾ ಏನಕ್ಕೆ ಕೊಡ್ಲಿ? ಹಾಂ, ಬಾಯ್.
ಈಶಿ.
ಬಾಯ್ ಟೀಮ್ ನಮ್ದು.
ಈಶಿ ಬಾಬಾ.
ಆ್ಯಕ್ಚುಲಿ ನಂಗೆ ಗರ್ಲ್ ಇಷ್ಟ, ಬಟ್ ಆಕಿಗೆ ನೋಡ್ರಿ ಬಾಯ್ ಬೇಕು. ಈಗ ಫಸ್ಟ್ ಬೇಬಿ ಐತ್ಲ, ಹಂಗಾಗಿ ಬಾಯ್ ಬೇಕಂತೈತಿ, ಹಾಗಾಗಿ ಬಾಯ್ಗೆ ಸಪೋರ್ಟ್ ಮಾಡ್ತೀವಿ.
ಶುಡಿ ಶುಡಿ ಶುಡಿ.
ನಿಂಗೆ ನೋಡ್ತ ಚಿನ್ನು, ಚಿನ್ನು ಯಾವ ತೋರ್ಸು? Coming soon. Ice cream, ice cream ಐತೆ, ಐಸ್ ಕ್ರೀಮ್ ಈ ಕಡೆ ಕೊಡು.
ಏ ಅದೇ ನೀ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಕೊಡ್ ಕೊಡ್, ಪಟ್ ಪಟ್ ಕೊಡು. ಒಬ್ರು ಕೊಡ್ಸೋಣ.
ಯಾರು ಪಾಪು? ಯಾರು ಕೊಡ್ರ?
ನೋಡ್ರಲ್ಲಿ.
ಯಾಕ?
ನೋಡ್ರಿ, ರಿಯಲ್ ಪಾಪು ಇಲ್ಲೈತಿ, ರಿಯಲ್ ಪಾಪು ಇಲ್ಲೈತಿ. ಇವರೆಲ್ಲರೂ ಒಟ್ಟ ಇಟ್ಕೊಳತ್ತಾರ ನೋಡ್ರಿ, ರೀಲ್ ಮಾಡಾಕತ್ತಾರ ನೋಡ್ರಿ, ರೀಲ್ ನೋಡ್ರಿ. ಚಿನ್ನದು ನೋಡ್ರಿ ಇಲ್ಲಿ.
ಇಲ್ಲ ಕಟ್ಟಿಂಗ್ ಮಾಡಿ ಆಸೆ ಮುಂತ. ಯವ್ವ ನನ್ನ ಮಗ. ಪಾಪ ಹೆಚ್ಚ.
ಒಂದು ರೀಲ್ಸ್ ಮಾಡೋ ಸಂಬಂಧ ಎಲ್ಲಾರು ಪುಗ್ಗ ಇಟ್ಕೊಂಡು ಇಟ್ಕೊಂಡು ಹೊಟ್ಟೆಗೆ ಹೊಡೆದೀವ್ರಿ. ಇವ್ರು ನೋಡಿ ಎಲ್ಲ ಹಂಗೆ ಹಾಕೋ ಕೂತಾರ. ನಮ್ಮ ಪುಗ್ಗ ತಗೊಂಡಾರ ಅಂತ ನೋಡಿ, ಇಷ್ಟು ಪುಗ್ಗ ಎಲ್ಲ ಹೊಡೆದಿರ್ತೇವಿ. ಅದು ರೀಲ್ಸ್, ಒಂದು ರೀಲ್ಸ್ ಮಾಡೋ ಸಂಬಂಧ ಇಷ್ಟು ಬಲೂನ್ ಹೊಡೆದ್ ಬಿಟ್ಟೆವು. ಈಕಿ ನೋಡ್ರಿ ಹೆಂಗ ನಾತಾಳ ಈಕಿ, ಅಳಾಕತ್ತಾಳ ಈಕಿ. ಏನಾಯ್ತು ಸಾನು? ಆಕಿನ ಪುಗ್ಗ ತಗೊಂಡೇವತ್ತು ನಾವು, ಅದಕ್ಕೆ ನೋಡ್ರಿ ಇಲ್ಲಿ ಎಷ್ಟು. ಒಂದು ರೀಲ್ಸ್ ಮಾಡಕ್ಕೆ ಹೊಲ್ಟ್ ರೀಟೇಕ್ ಟೇಕ್ ತೊಗೊಂಡು ಒಂದು ಏಳೆಂಟು ಟೇಕ್ ತೊಗೊಂಡಿವಿ. ಬಲೂನ್ ಹೊಡೆದು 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 ಅಲ್ಲೋಗ್ಬೇಕು ಅಳ್ಕೊಕೂತ ಹುಡ್ಗ. ಈಕಿ ಹೋಗ್ಬೇಕು ನಾನು ಬಲೂನು ಅಂತ ಅಳ್ಕೊಕೂತಾಳ, ಈಕಿ ಹೋಗ್ಬೇಕು. ಅಕ್ಕ ತಂಗಿ ಇಬ್ರು ಅಳ್ಕೊಕೂತಾರ ನೋಡ್ರಿ. ನಮ್ಮ ಚಿನ್ನು ಗುಡ್ ಬಾಯ್ ಅದಾನ, ನಮ್ಮ ಚಿನ್ನು ಗುಡ್ ಬಾಯ್. ಮಾಮ್ ಟು ಬಿ ಎಲ್ಲ ಮುಗೀತು ನೋಡ್ರಿ, ಎಲ್ಲ ಮಾಡಿದ್ವಿ. ಈಗ ಬರ್ರಿ ಡ್ರೆಸ್ ಚೇಂಜ್ ಮಾಡಿ ನಾ ಅಡುಗೆ ಮಾಡ್ಬೇಕೀಗ. ನಮ್ದು ಅದೇ ಪುಟ್ಟ ಕಡಬ ಕರಿಗಡಬು ಮಾಡತ್ತಾಳ ನೋಡ್ರಿ ಇಲ್ಲಿ. ಎಷ್ಟು ಚಂದ ಕೂತು ಅದೇ ಪುಟ್ಟ ಅಂತೀರಿ ನೋಡಿ ಸಾನು. ಸಂಜಿಗೆ ನೋಡ್ರಿ, ನಿನ್ನೆ ಹೂರ್ಣ ಆಯ್ತು ಎಷ್ಟೋ ಕೊರಿನ ಹೋಳಿಗಿದ್ದು, ಅದಕ್ಕೆ ಕರಿಗಡುಬು ಮಾಡಾಕತ್ತೀವಿ. ಸಾನು ಏನು ಮಾಡಾತಿ? ಕರಿಗಡಬ ಭಾರಿ ಕರಿಗಡಬ ರೆಡಿ ಆದ ನೋಡ್ರಿ ಇಲ್ಲಿ. ಇಲ್ಲಿ ಹಪ್ಪಳ ಕರ್ಯಾಕತ್ತ, ಕರಿಗಡಬ ಜೊತೆ ಹರಿ ಹಪ್ಪಳ ಐತೆ ನೋಡ್ರಿ. ಬರ್ರಿ ನಾವು ಊಟಕ್ಕೆ ಹಚ್ಕೊಳ್ಳೋ ಮತ್ತೆ. ಬರ್ರಿ ಊಟ ಮಾಡೋಣ ಈಗ. ನೋಡ್ರಿ ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡೇವಿ, ಪಲ್ಯ ಏನೈತಿ ಬದ್ನಿಕಾಯಿ ಪಲ್ಯ. ಈ ಕಡೆ ನುಗ್ಗಿಗೆ ಫ್ರೈ ಮಾಡ್ಯಾವ ನೋಡ್ರಿ, ನುಗ್ಗಿಕಾಯ್ದು. ಕರಿಗಡಬ, ಹಪ್ಪಳ, ಅನ್ನ, ಸಾಂಬಾರು. ಬರ್ರಿ ಎಲ್ಲರೂ ಊಟ ಮಾಡೋಣ. ಟೈಮ್ ನೋಡ್ರಿ ತಿರುಗಿ ಎಷ್ಟು, 12 ಗಂಟೆ ಆಗೇ ಬಿಡ್ತು. ಇಡ್ತನ ಮಾಮ್ ಟು ಬಿ ಅದು ಇದು ಮಾಡಿ ಕರಿಗಡಬ ಮಾಡ್ಕೊಂಡು ಊಟ ಮಾಡಿದ್ವಿ. ಇನ್ನೇನು ಮಲ್ಕೊಂಡ್ಬಿಡ್ತು ನೋಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.